ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ BA ಕನ್ನಡ ಭಾಷಿಕದಲ್ಲಿ ಬರುವಂತಹ ಮುಖ್ಯವಾದಂತಹ ಕವಿತೆ ಕಾವ್ಯವನ್ನು ಯಾವುದನ್ನು ಓದ್ಕೊಳ್ಬೇಕು ಅಂತ ಹೇಳ್ತೇನೆ. ಈಗಾಗಲೇ ನಾನು ಸಂಪೂರ್ಣ ಕನ್ನಡವನ್ನು ಎರಡೂ ಕೂಡ ಯಾವುದೆಲ್ಲ ಇದೆ, ಪ್ರಾಚೀನ ಕನ್ನಡ ಕಾವ್ಯ, ಸಣ್ಣ ಕತೆ, ಗದ್ಯ ಸಂಪದ, ವಿಮರ್ಶೆಯನ್ನು ಒಂದೇ ವಿಡಿಯೋದಲ್ಲಿ ಎಲ್ಲದರ ಒಂದು ವಿವರಣೆಯನ್ನು, ಸಾರಾಂಶವನ್ನು ಸ್ವಲ್ಪ ಸ್ವಲ್ಪವಾಗಿ ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಅದನ್ನು ನೋಡ್ಕೊಳ್ಳಿ, ಅದು ಎಲ್ಲ ಕೂಡ ಅದರಲ್ಲಿ ಕವರ್ ಮಾಡಿಕೊಂಡಿದ್ದೇನೆ. ಇನ್ನು ಮತ್ತೊಂದು ಕೆಲವೊಂದು ಮುಖ್ಯವಾದಂತಹ ವಿಚಾರಗಳನ್ನು ಹೇಳ್ತಾ ಹೋಗ್ತೇನೆ. ಈ ಪ್ರಾಚೀನ ಕನ್ನಡ ಕಾವ್ಯದಿಂದ ಅವರು ನಮಗೆ ಪ್ರಶ್ನೆಯನ್ನು ಕೂಡ ಕೊಡ್ತಾರೆ, ಹಾಗೆ ಅದರ ಜೊತೆಗೆ ಸಂದರ್ಭ ಕೂಡ ಕೊಡ್ತಾರೆ. ಆದರೆ ಸಣ್ಣ ಕಥೆಯಲ್ಲಿ ಸಂದರ್ಭ ಬರುವುದಿಲ್ಲ, ಪ್ರಾಚೀನ ಕನ್ನಡ ಕಾವ್ಯದಿಂದಲೇ ಕೊಡುವಂಥದ್ದು. ಈ ಪ್ರಾಚೀನ ಕನ್ನಡ ಕಾವ್ಯದಲ್ಲಿ ಯಾವುದನ್ನು ಓದ್ಕೊಳ್ಬೇಕು ಅಂತ ಹೇಳಿದರೆ, ಘಟಕದ ಮೊದಲನೆಯ ಕಾವ್ಯವನ್ನು ಓದ್ತಾ ಹೋಗಿ, ಕೃಷ್ಣ ಸಂಧಾನವನ್ನು ಓದ್ಕೊಳ್ಳಿ, ಅಮೃತಮತಿ ಪ್ರಸಂಗ, ಭರತ ಬಾಹುಬಲಿ ಪ್ರಸಂಗ, ಇದನ್ನೆಲ್ಲ ಅವರು ಏನು ಮಾಡಿದ್ದಾರೆ ಅಂತ ಹೇಳಿದರೆ 5 ಅಂಕದ ಪ್ರಶ್ನೆಯಾಗಿ ಕೇಳಿದ್ದಾರೆ. ಆಮೇಲೆ ದುರ್ಯೋಧನನ ವಿಲಾಪ, ಆಮೇಲೆ ವಚನಗಳನ್ನು ಕೂಡ 5 ಅಂಕಕ್ಕೆ ಕೇಳಿರುವಂಥದ್ದು. ಧರೆಗೊಬ್ಬ ದಾನಶೂರ ಕರ್ಣ, ಇದು ಕೂಡ 5 ಅಂಕಕ್ಕೆ ಕೇಳಿರುವಂಥದ್ದು. ಆದರೆ ನೀವು ಆರಂಭದ ಕಾವ್ಯವನ್ನು ಒಮ್ಮೆ ನೋಡ್ಕೊಳ್ಳಿ, ಅದು ತುಂಬಾ ಮುಖ್ಯವಾಗಿರುವಂತಹ ಕಾವ್ಯಗಳಾಗಿರ್ತದೆ. ಇನ್ನು ಸಣ್ಣ ಕಥೆಗಳನ್ನು ನೋಡಿದರೆ, ನೀವು ಓದ್ಕೊಂಡಿದ್ರೆ ಅಥವಾ ನೀವು ಈಗಾಗಲೇ ನೋಡಿಕೊಂಡಿದ್ರೆ ಸಣ್ಣ ಕಥೆಯ ಎಲ್ಲ ಕಥೆಗಳ ಒಂದು ಕತೆ ಏನು, ಅದರೊಳಗಿರುವಂಥ ವಿಚಾರ ಏನು, ಯಾವ ವಿಷಯವನ್ನು ತಿಳಿಸ್ತಾ ಇದ್ದಾರೆ ಎನ್ನುವಂಥದ್ದನ್ನು ತಿಳ್ಕೊಳ್ಳಿ. ಒಂದು ವೇಳೆ ಇಲ್ಲ ಓದ್ಕೊಂಡಿರಲಿಲ್ಲ ಅಥವಾ ಪುಸ್ತಕವನ್ನು ಮುಟ್ಟಲಿಕ್ಕೆ ಸಮಯ ಇರಲಿಲ್ಲ, ಓದ್ಕೊಳ್ಳೇ ಇಲ್ಲ ಅಂತಂದವರು ನೀವೇನು ಮಾಡಿ ಅಂತ ಹೇಳಿದರೆ, ಒಂದೊಂದು ಕಥೆಯನ್ನಾದರೂ ಕಲ್ತ್ಕೊಳ್ಳಿ. ಒಂದೊಂದು ಕಥೆಯನ್ನಾದರೂ ನಿಮಗೆ ಗೊತ್ತಿರಲಿ. ಒಂದು ಘಟಕದಿಂದ ಎರಡೆರಡು, ಒಂದು ಘಟಕದಲ್ಲಿ 2 ಕಥೆಯನ್ನು ಕೊಟ್ಟಿದ್ದಾರಲ್ವಾ, ಅದರಲ್ಲಿ ಒಂದು ಕಥೆಯನ್ನಾದರೂ ಸರಿಯಾಗಿ ತಿಳ್ಕೊಳ್ಳಿ. ಈಗ ಧನ್ವಂತರಿ ಚಿಕಿತ್ಸೆ ಮತ್ತು ವೆಂಕಟಸ್ವಾಮಿಯ ಪ್ರಣಯದಲ್ಲಿ ನೀವು ಯಾವುದಾದ್ರೂ ಒಂದನ್ನು ಸರಿಯಾಗಿ ಕಲ್ತುಕೊಳ್ಳಿ. ಮನುವಿನ ರಾಣಿ ಮತ್ತು ಶವದ ಮನೆ, ಅದರಲ್ಲಿ ಮನುವಿನ ರಾಣಿ ಪದೇ ಪದೇ ಕೇಳಿರುವಂತಹ ಪ್ರಶ್ನೆ. ಮಾರಿಕೊಂಡವರು, ಕೃಷ್ಣೇಗೌಡರ ಆನೆ, ರೊಟ್ಟಿ ಇದೆಯಲ್ಲ, ಇದೆಲ್ಲ ಕೂಡ ಒಮ್ಮೊಮ್ಮೆ ಒಂದೊಂದು ಪ್ರಶ್ನೆ ಪತ್ರಿಕೆಯಲ್ಲಿ ಒಂದೊಂದು ಬಾರಿ ಬಂದಿರುವಂಥದ್ದು. ಆದರೆ ಮನುವಿನ ರಾಣಿಯನ್ನು ತುಂಬ ಸಲ ಕೇಳಿರುವಂತಹ ಪ್ರಶ್ನೆ, ಮಾರಿಕೊಂಡವರು ಕೂಡ 2-3 ಬಾರಿ ಕೇಳಿರುವಂತಹ ಪ್ರಶ್ನೆ. ಇದರಲ್ಲಿ ನೀವು ಕೆಲವೊಂದನ್ನಾದರೂ ಕೂಡ ಓದ್ಕೊಳ್ಳೇಬೇಕು, ಪ್ರಶ್ನೋತ್ತರವನ್ನು ಬರೀಲಿಕ್ಕೆ ಬರ್ತದೆ. ಇನ್ನು ಬರುವಂಥದ್ದು ಗದ್ಯ ಸಂಪದ ಮತ್ತು ವಿಮರ್ಶೆ. ಈ ಗದ್ಯ ಸಂಪದ ಮತ್ತು ವಿಮರ್ಶೆಯನ್ನು ನೋಡಿದಾಗ ನೀವು ಹೆಚ್ಚು ಅದಕ್ಕೆ ಜಾಸ್ತಿ ಚಿಂತೆಯನ್ನು ಮಾಡಬೇಕಂತ ಅವಶ್ಯಕತೆ ಇಲ್ಲ. ಸ್ವಲ್ಪ ಸ್ವಲ್ಪ ಪಾಯಿಂಟ್ಸ್, ಕೆಲವೊಂದರಲ್ಲಿ ತುಂಬಾ ಪಾಯಿಂಟ್ಸ್ಗಳಿದೆ, ಆ ಪಾಯಿಂಟ್ಸ್ಗಳನ್ನು ಬಾಯ್ಪಾಠ ಮಾಡಿ ಆದರೂ ಕಲ್ತ್ಕೊಳ್ಳಿ. ಅದರ ಪಾಯಿಂಟ್ಸನ್ನು ಬರೆದು ವಿವರಣೆಯನ್ನು ಬರಿತಾ ಹೋಗುವಂಥದ್ದು. ಈ ವಿಮರ್ಶೆ ಮಾಡುವಂಥದ್ದು ಕೂಡ ಹಾಗೆ, ಅದರ ಬಗ್ಗೆ ಚರ್ಚೆ ಮಾಡುವಂಥದ್ದು, ಅದರ ಬಗ್ಗೆ ತಿಳಿ ಹೇಳುವಂಥದ್ದು. ಆದ್ದರಿಂದ ಅದಕ್ಕೆ ಸಂಬಂಧಪಟ್ಟ ವಿಚಾರ ನಿಮಗೆ ಏನಾದರೂ ಗೊತ್ತಿದ್ದರೆ ಅದನ್ನೆಲ್ಲ ಕೂಡ ಆ ಒಂದು ವಿಮರ್ಶೆಯಲ್ಲಿ ಹಾಕ್ತಾ ಹೋದರೆ ಆಯಿತು.
ಈ ಒಂದು ವಿಮರ್ಶೆಯಲ್ಲಿ ಕೂಡ ಹಾಗೆ ಎರಡೆರಡು ವಿಮರ್ಶೆಯನ್ನು ಕೊಟ್ಟಿರ್ತಾರೆ ಒಂದೊಂದು ಘಟಕದಲ್ಲಿ. ಎರಡು ಘಟಕ, ಒಂದು ಘಟಕದಲ್ಲಿರುವಂಥ ಯಾವುದಾದ್ರೂ ಒಂದಾದರೂ ಕೂಡ ನಿಮಗೆ ಸರಿಯಾಗಿ ಗೊತ್ತಿದ್ದರೆ ಆಯಿತು. ಗದ್ಯ ಸಂಪದದಲ್ಲಿ ಕೂಡ ಹಾಗೆ ನೀವು ಯಾವುದಾದ್ರೂ ಒಂದೊಂದು ಗದ್ಯ ಸಂಪದವನ್ನಾದರೂ ಕೂಡ ಸರಿಯಾಗಿ ಕಲಿತುಕೊಳ್ಬೇಕಾಗಿರುವಂಥದ್ದು. ಕೆಲವೊಂದನ್ನು ರಿಪೀಟಾಗಿ ಬಂದಿರುವಂತಹ ಒಂದು ಗದ್ಯ ಸಂಪದ ಕೂಡ ಇದೆ. ಈಗ ಒಂದು ವೈಚಾರಿಕ ಪ್ರಜ್ಞೆಯ ಅಡೆತಡೆಗಳು, ಆಮೇಲೆ ಮಹಿಳಾ ರಾಜಕೀಯ ಮೀಸಲಾತಿ, ಆಮೇಲೆ ಬಾಳ್ವೆ ಸ್ವೀಕಾರಕ್ಕಿದೆ ನಿರಾಕರಣೆಗಲ್ಲ, ಕರ್ನಾಟಕ ವೈಭವ ವರ್ಣನೆ, ಇದೆಲ್ಲ ನೋಡಿ ಕೆಲವೊಂದು ಪುನಃ ಪುನಃ ಕೇಳಿರುವಂತಹ ಪ್ರಶ್ನೆಗಳು. ಆದರೆ ನೀವು ಕನ್ನಡ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದರೆ ನಿಮಗೆ ಅನಿಸ್ತದೆ, ಇಲ್ಲಿ ಪದೇ ಪದೇ ಕೇಳಲಿಲ್ಲ ಆ ಪ್ರಶ್ನೆಗಳು. ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಒಂದು ಪ್ರಶ್ನೆ ಇದ್ದರೆ ಮತ್ತೊಂದು ಪ್ರಶ್ನೆ ಪತ್ರಿಕೆಯಲ್ಲಿ ಬೇರೆ ಪ್ರಶ್ನೆ ಇರ್ತದೆ ಅಂತ ನಿಮಗೆ ಅನಿಸಿರುತ್ತದೆ. ಆದರೆ ಅವರೇನು ಮಾಡಿರ್ತಾರೆ ಅಂತ ಹೇಳಿದರೆ, ಒಂದು ಪರೀಕ್ಷೆ ಅಂದರೆ ಒಂದು ವರ್ಷದ ಪರೀಕ್ಷೆಯಲ್ಲಿ ಒಂದು ವರ್ಷಕ್ಕೆ ಎರಡು ಪರೀಕ್ಷೆಯನ್ನು ಮಾಡ್ತಾರಲ್ವ, ಆ ಪರೀಕ್ಷೆಯಲ್ಲಿ ಅವರೇನು ಮಾಡ್ತಾರೆ, ರಿಪೀಟಾಗಿ ಪ್ರಶ್ನೆಯನ್ನು ಕೊಟ್ಟಿರ್ತಾರೆ. ಕಳೆದ ವರ್ಷದಲ್ಲಿರುವಂಥ ಪ್ರಶ್ನೆಯನ್ನು ಕೊಡದೆ ಅವರು ಬದಲಾವಣೆಯನ್ನು ಮಾಡಿರ್ತಾರೆ. ಅದಕ್ಕಿಂತ ಕಳೆದ ವರ್ಷದ ಪ್ರಶ್ನೆ ಪತ್ರಿಕೆಯನ್ನು ನೀವು ನೋಡಿದರೆ ಅದು ಒಂದೇ ರೀತಿಯಲ್ಲಿರುವಂಥದ್ದನ್ನು ನೀವು ಅದರಲ್ಲಿ ಗಮನಿಸ್ತೀರ. ಈ ರೀತಿಯಾಗಿ ಕನ್ನಡದಲ್ಲಿ ನೀವು ಮೊದಲಿಗೆ ಇದರ ಸಾರಾಂಶ, ನಾನೀಗ ಪ್ರತಿಯೊಂದು ಸಾರಾಂಶವನ್ನು ಕೂಡ ನಿಮಗೆ ನಾನು ತಿಳಿಸಿದ್ದೇನೆ ಈಗಾಗಲೇ. ಅದನ್ನು ಆ ಒಂದು ಲಾಂಗ್ ವಿಡಿಯೋ ನೋಡಿದರೆ ನಿಮಗೆ ಕನ್ನಡ ಪರೀಕ್ಷೆ ಏನೂ ಭಯ ಬೇಡ ಸ್ನೇಹಿತರೆ. ಪಾಸ್ ಅಂಕಗಳು ಸಿಕ್ಕಿದರೆ ಖಂಡಿತವಾಗಿಯೂ ಕೂಡ ಪ್ರತಿಯೊಬ್ಬರು ಪಾಸ್ ಆಗ್ತೀರಾ. ಇಲ್ಲಿ ತುಂಬ ಜನ ಕಮೆಂಟ್ ಮಾಡಿ ಕೇಳಿದ್ರಿ, KSOU ಪರೀಕ್ಷೆಯಲ್ಲಿ ಅಂಕಗಳು ಕಡಿಮೆ ಬಂದರೂ ಕೂಡ ಪಾಸ್ ಮಾಡ್ತಾರಾ ಅಂತ. ಇಲ್ಲ, ಆ ರೀತಿ ಮಾಡೋದಿಲ್ಲ. ಪಾಸ್ ಅಂಕಗಳು ಸಿಗಬೇಕು. ಪಾಸ್ ಅಂಕಗಳು ಸಿಕ್ಕಿದರೆ ಮಾತ್ರ ಪಾಸ್ ಅಂತ ಕೊಡ್ತಾರೆ ವಿನಃ ಪಾಸ್ ಅಂಕಗಳಿಂದ ಕಡಿಮೆ ಅಂಕಗಳು ಸಿಕ್ಕಿದರೆ ಅವರು ಪಾಸ್ ಮಾಡೋದಿಲ್ಲ. ಅದಕ್ಕೆ ನಾನು ಹೇಳ್ತಾ ಇರುವಂಥದ್ದು, ಯಾವುದೇ ಪ್ರಶ್ನೆಯನ್ನು ಸ್ಕಿಪ್ ಮಾಡಬೇಡಿ, ಯಾವುದೇ ಪ್ರಶ್ನೆಯನ್ನು ಸ್ಕಿಪ್ ಮಾಡಿ ಬರಬೇಡಿ, ಎಲ್ಲದಕ್ಕೂ ಕೂಡ ಉತ್ತರವನ್ನು ಬರೆದು ಬನ್ನಿ ಸ್ನೇಹಿತರೆ. ಭಯ ಬೇಡ. ನೀವು ಪರೀಕ್ಷೆ, ಕನ್ನಡ ಪರೀಕ್ಷೆ ತುಂಬಾ ಇದೆ, ನಾನು ಓದ್ಕೊಳ್ಳಿಲ್ಲ, ಓದಿ ಆಗಲಿಲ್ಲ ಎನ್ನುವಂತಹ ಒಂದು ಚಿಂತೆಯನ್ನು ಬಿಟ್ಟು ಆರಾಮದಲ್ಲಿ ಹೋಗಿ ಕಾಮಾಗಿ ನೀವು ಒಂದು ಯೋಚನೆ ಮಾಡಿ, ನಿಮ್ಮ ಮನಸ್ಸಿಗೆ ಹೇಳ್ಕೊಳ್ಳಿ, ಏನೇ ಪ್ರಶ್ನೆ ಬರಲಿ ನಾನು ಅದಕ್ಕೆ ಉತ್ತರಿಸಲಿಕ್ಕೆ ಪ್ರಯತ್ನಿಸ್ತೇನೆ ಎನ್ನುವಂಥದ್ದು. ಈಗ ಕೆಲವೊಂದು ಪ್ರಶ್ನೆಗಳನ್ನು, ಜನರಲ್ ಆಗಿರುವಂಥ ಪ್ರಶ್ನೆಗಳನ್ನು ಆಯ್ಕೆ ಮಾಡಿಕೊಂಡು ಉತ್ತರವನ್ನು ಬರಿತಾ ಹೋಗಿ. ನಿಮಗೆ ಏನೆಲ್ಲ ವಿವರಿಸಲಿಕ್ಕೆ ಸಾಧ್ಯವೋ ಅದನ್ನು ವಿವರಿಸ್ತಾ ಹೋಗಿ. ಪ್ರತಿಯೊಂದು ಪ್ರಶ್ನೆಗೂ ಕೂಡ ಉತ್ತರವನ್ನು ಬರೆದು ಬನ್ನಿ. ಸ್ಕಿಪ್ ಮಾಡಬೇಡಿ, ಬಿಟ್ಟು ಬರಬೇಡಿ. ಹಾಗೆ ಕನ್ನಡ ಪರೀಕ್ಷೆಯನ್ನು ಬರೆಯುವಾಗ ಸ್ವಲ್ಪ ಫಾಸ್ಟಾಗಿ ಪ್ರಶ್ನೆಯನ್ನು ಬರೀಬೇಕು. ಯಾಕಂದರೆ ಅಲ್ಲಿ ತುಂಬಾ ಕೊಟ್ಟಿರ್ತಾರೆ, ಸಂದರ್ಭ ಸಹಿತ, ಸಂದರ್ಭ ಸ್ವಾರಸ್ಯ, ಅರ್ಥ, 5 ಅಂಕದ ಪ್ರಶ್ನೆ, 10 ಅಂಕದ ಪ್ರಶ್ನೆ, A, B, C 3 ವಿಭಾಗದಲ್ಲೂ ಕೂಡ ಪ್ರಶ್ನೆ ಉತ್ತರಗಳು ಅದೆಲ್ಲ ಇರೋದರಿಂದ ನಾವು ತುಂಬ ಫಾಸ್ಟಾಗಿ ಉತ್ತರವನ್ನು ಬರೀಬೇಕು. ಪರೀಕ್ಷೆ ಎನ್ನುವಂಥ ಭಯ ಮಾತ್ರ ಮಾಡ್ಕೊಳ್ಬೇಡಿ, ಆರಾಮದಲ್ಲಿ ಹೋಗಿ ಬರೀರಿ. ಯಾಕೆ ನಾನು ಈ ರೀತಿ ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ನೀವು ಭಯ ಪಡ್ಕೊಂಡು ಪರೀಕ್ಷೆಗೆ ಬರ್ತಾರೆ, ಕಲ್ತಿರುವಂಥದ್ದು, ಗೊತ್ತಿರುವಂಥದ್ದು ಕೂಡ ನಮಗೆ ಮರೆತು ಹೋಗ್ತದೆ. ಅದು ಬಿಟ್ಟು ನಾವು ಇಲ್ಲ, ನಾನು ಎಲ್ಲದಕ್ಕೂ ಉತ್ತರಿಸ್ತೇನೆ ಎನ್ನುವಂತಹ ಒಂದು ನಂಬಿಕೆಯಿಂದಲೇ ಬರೀರಿ. ಆವಾಗ ನಿಮಗೆ ಕೆಲವೊಂದು ಯೋಚನೆಗಳು ಬರ್ತದೆ, ಓದಿದ್ದು ನೆನಪಾಗ್ತದೆ, ಕೇಳಿದೆಲ್ಲ ನೆನಪಾಗಲಿಕ್ಕೆ ಆರಂಭ ಆಗ್ತದೆ. ಅದಕ್ಕೆ ಸರಿಯಾಗಿ ಉತ್ತರವನ್ನು ಬರೀಲಿಕ್ಕೂ ಕೂಡ ಸಹಾಯ ಆಗ್ತದೆ. ಆದ್ದರಿಂದ ಭಯವನ್ನು ಪಡದೆ ಆರಾಮದಲ್ಲಿ ಹೋಗಿ ಪರೀಕ್ಷೆ ಬರೀರಿ. ಎಲ್ಲದಕ್ಕೂ ಕೂಡ ಉತ್ತರವನ್ನು ಬರೆದು ಬನ್ನಿ. ನಿಮಗೆ ಎಷ್ಟು ಸಾಧ್ಯವೋ ಅಷ್ಟು ವಿವರಣೆಯನ್ನು ಕೊಡಿ. ಈಗ ತುಂಬ ಜನ ಕೇಳ್ತಾ ಇದ್ರಿ, ಎಷ್ಟು ಪುಟ ಬರೀಬೇಕು, 5 ಅಂಕಕ್ಕೆ ಎಷ್ಟು, 10 ಅಂಕಕ್ಕೆ ಎಷ್ಟು ಅಂತ ಕೇಳ್ತಾ ಇದ್ದೀರಿ. ಆದರೆ ಇಲ್ಲಿ ನಿಮಗೆ ಎಷ್ಟು ವಿವರಣೆಯನ್ನು ಕೊಟ್ಟು ಪುಟ ಬರೀಲಿಕ್ಕೆ ಸಾಧ್ಯವೋ ಅಷ್ಟು ಕೂಡ ಬರೀರಿ ಸ್ನೇಹಿತರೆ. ಆದರೆ ನಾವು ಒಂದು ಸಮಯವನ್ನು ಯೋಚನೆ ಮಾಡಿಕೊಂಡು ಬರೆಯುವುದಾದರೆ 5 ಅಂಕದ ಪ್ರಶ್ನೆಗೆ 1.5 ಪುಟದಷ್ಟು, 10 ಅಂಕದ ಪ್ರಶ್ನೆಗೆ 3ರಿಂದ 4 ಪುಟದಷ್ಟು, ಹಾಗೆ 15 ಅಂಕದ ಪ್ರಶ್ನೆ ಕನ್ನಡದಲ್ಲಿ 15 ಅಂಕ ಪ್ರಶ್ನೆ ಕೊಡೋದಿಲ್ಲ, ಅವರು 10 ಅಂಕದ ಪ್ರಶ್ನೆ ಕೊಟ್ಟಿರ್ತಾರೆ, ಅದು 3ರಿಂದ 4 ಪುಟ ಬರೀರಿ. ಹಾಗೆ 2 ಅಂಕದ ಪ್ರಶ್ನೆ ಬಂದರೆ ಕಾಲು ಪುಟದಷ್ಟು ಬರೀರಿ, 4 ಅಂಕದ ಪ್ರಶ್ನೆ ಬಂದರೆ 1 ಪುಟದಷ್ಟು ಬರೀರಿ. ಈ ರೀತಿಯಾಗಿ ಮಾಡ್ಕೊಂಡು ಹೋದರೆ ನಿಮಗೆ ಸಮಯವನ್ನು ಹೊಂದಾಣಿಕೆ ಮಾಡಲಿಕ್ಕೆ ಸಹಾಯ ಆಗ್ತದೆ ಎನ್ನುವಂಥ ಕಾರಣದಿಂದಾಗಿ ನಾನು ಇಷ್ಟು ಪುಟ ಬರೀರಿ ಅಂತ ಹೇಳ್ತಾ ಇರುವಂಥದ್ದು. ಇಂತಿಷ್ಟೇ ಪುಟ ಬರೀಬೇಕು ಅಂತ ಯಾವುದೇ ನಿಯಮ ಇಲ್ಲ. ಇನ್ನೂ ತುಂಬ ಜನರಿಗೆ ಕನ್ಫ್ಯೂಸ್ ಇರ್ಬೋದು, ಇಷ್ಟೇ ಪುಟ ಎಂದು ಇದೆಯಾ, ನಿಯಮ ಇದೆಯಾ, KSOನಲ್ಲಿ ಆ ರೀತಿ ಹೇಳ್ತಾ ಇದ್ದಾರಾ ಅಂತ. ಇಲ್ಲ, ಖಂಡಿತವಾಗಿಯೂ ಕೂಡ ಅವರು ಹೇಳಲಿಲ್ಲ ಇಷ್ಟೇ ಪುಟ ಬೇಕು, ಇಷ್ಟೇ ಬರಿಬೇಕು, ಇದೇ ರೀತಿಯ ಉತ್ತರವನ್ನು ಬರಿಬೇಕು, ಇದೇ ವಿವರಣೆಯನ್ನು ಬರಿಬೇಕು ಅಂತ ಎಲ್ಲೂ ಯಾರೂ ಕೂಡ ಹೇಳಲಿಲ್ಲ ಸ್ನೇಹಿತರೆ. ನಿಮಗೆ ಎಷ್ಟು ಸಾಧ್ಯವೋ, ನಿಮಗೆ ಎಷ್ಟು ವಿವರಿಸಲಿಕ್ಕೆ ಸಾಧ್ಯ ಆಗ್ತದೋ ಅಷ್ಟು ಕೂಡ ವಿವರಿಸ್ತಾ ಹೋಗಿ, ಪುಟವನ್ನು ಬಿಡಬೇಡಿ. ಅಂತೂ ಇಂತೂ ನಿಮ್ಮ ಪುಟ ಭರ್ತಿ ಆಗಬೇಕು. ನಿಮ್ಮ ಉತ್ತರ ಪತ್ರಿಕೆಯಲ್ಲಿ ಫುಲ್ ಎಲ್ಲ ಕೂಡ ಉತ್ತರ ಫುಲ್ ಇರಬೇಕು ಎನ್ನುವಂಥದ್ದು ಮುಖ್ಯ ಆಗಿರ್ತದೆ. ನೀವೇನು ಮಾಡಿ, ಸ್ವಲ್ಪ ಸ್ವಲ್ಪ ಕೇಳಿರ್ತೀರಲ್ವ, ನಾನು ಒಂದು ಲಾಂಗ್ ವಿಡಿಯೋವನ್ನು ಮಾಡಿದ್ದೇನೆ, ಅದರಲ್ಲಿ ಎಲ್ಲ ಕೂಡ ಕವರ್ ಮಾಡಿದ್ದೇನೆ. ಗದ್ಯ ಸಂಪದ ಇರ್ಬೋದು, ವಿಮರ್ಶೆ ಇರ್ಬೋದು, ಸಣ್ಣ ಕತೆಗಳು, ಕವಿತೆಗಳು ಎಲ್ಲವನ್ನು ಕೂಡ ಆ ಒಂದು ವಿಡಿಯೋದಲ್ಲಿ ನಾನು ಹಾಕಿದ್ದೇನೆ. ಅದನ್ನು ಒಮ್ಮೆ ಕೇಳ್ಕೊಳ್ಳಿ. ಒಂದು ವೇಳೆ ನೀವು ಓದಲೇ ಇಲ್ಲ, ಇದು ತನಕ ಪುಸ್ತಕವನ್ನು ಮುಟ್ಟಲಿಲ್ಲ ಅಂತಂದವರು ಖಂಡಿತವಾಗಿಯೂ ಕೂಡ ಆ ವಿಡಿಯೋವನ್ನು ನೋಡಬೇಕು. ಆ ವಿಡಿಯೋವನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ನಾನು ಪಾಯಿಂಟ್ಸ್ ಹೇಳಬೇಕಾದ್ರೆ ನೀವು ಕೂಡ ಪಾಯಿಂಟ್ಸನ್ನು ರಿಪೀಟ್ ಮಾಡಿ ಬಾಯಲ್ಲಿ ಹೇಳ್ಕೊಳ್ಳಿ. ಆಗ ನಿಮ್ಮ ಪರೀಕ್ಷೆ ತಯಾರಿ ಮಾಡಿದ ಹಾಗೆ ಆಗ್ತದೆ. ಸ್ವಲ್ಪ ಸ್ವಲ್ಪ ಎಲ್ಲ ಕೇಳಿರ್ತೀರಲ್ವ, ಒಮ್ಮೆ ಕೇಳಿದ ನಂತರ ಇಲ್ಲ ನಿಮಗೆ ಸಂಪೂರ್ಣ ಕಲ್ತಾಗಲಿಲ್ಲ ಅಂತಂದರೆ ಮತ್ತೊಮ್ಮೆ ಕೇಳಿ. ಅಷ್ಟು ಕೇಳಿ ನೀವು ಹೋಗಿ ಪರೀಕ್ಷೆಗೆ ಬರೆಯಿರಿ, ಪ್ರತಿಯೊಬ್ಬರೂ ಕೂಡ ಪಾಸಾಗ್ತೀರಾ. ನೀವು ಇನ್ನು ನೋಡಿದರೆ ನಾವು ಸಂದರ್ಭ ಸಹಿತ ಸಂದರ್ಭ ಸ್ವಾರಸ್ಯ ಎಲ್ಲ ಬರಿಬೇಕಾದ್ರೆ ಕವಿತೆಯ ಹೆಸರು ಮತ್ತು ಲೇಖಕರ ಹೆಸರು ಕೂಡ ಬರೀಬೇಕು ಸ್ನೇಹಿತರೆ. ಆಗ ನಿಮಗೆ ಸಂಪೂರ್ಣ ಅಂಕಗಳನ್ನು ಕೊಡ್ತಾರೆ. ಅದನ್ನು ಒಂದು ನೆನಪಲ್ಲಿ ಇಟ್ಕೊಳ್ಳಿ.
ಕವಿತೆ ಹೆಸರು ಬರಿಬೇಕಾ, ಹಾಗೆ ಕಾವ್ಯದ ಹೆಸರು ಬರಿಬೇಕಾ, ಕಾವ್ಯ ಬರೆದವರ ಹೆಸರು ಬರಿಬೇಕಾ ಎನ್ನುವಂತಹ ಒಂದು ಗೊಂದಲ ಕೂಡ ನಿಮ್ಮಲ್ಲಿರ್ತದೆ. ಬರಿಬೇಕು. ಯಾವಾಗ ಸಂದರ್ಭ ಸಹಿತ ಸಂದರ್ಭ ಸ್ವಾರಸ್ಯ ಬರಿಬೇಕಾದರೆ ಒಂದು ಕಾವ್ಯದ ಪ್ರಾಚೀನ ಕನ್ನಡ ಕಾವ್ಯದಿಂದ ಮಾತ್ರ ಅವರು ಸಂದರ್ಭ ಸ್ವಾರಸ್ಯ ಮತ್ತು ಸಂದರ್ಭ ಸಹಿತ ನಿಮಗೆ ಕೊಡುವಂಥದ್ದು. ಆವಾಗ ನೀವು ಈಗ ಕೃಷ್ಣ ಸಂಧಾನ ಕನ್ನಡ ಕಾವ್ಯದಿಂದ, ಪ್ರಾಚೀನ ಕನ್ನಡ ಕಾವ್ಯವಾದಂತಹ ಕೃಷ್ಣ ಸಂಧಾನದಿಂದ ಈ ಒಂದು ವಾಕ್ಯವನ್ನು ಆರಿಸಿಕೊಳ್ಳಲಾಗಿದೆ. ಇದನ್ನು ಬರೆದವರು ಪಂಪ ಎನ್ನುವಂತಹದ್ದನ್ನು ಬರಿಬೇಕು. ಯಾವಾಗ ನಿಮಗೆ ಸಂದರ್ಭ ಸ್ವಾರಸ್ಯ ಪ್ರಶ್ನೆಗಳು ಅರ್ಥ ಆಗ್ತದೆ? ಇನ್ನು ತುಂಬ ಜನ ಕೇಳ್ತಾ ಇದ್ರಿ, ಸಂದರ್ಭ ಸ್ವಾರಸ್ಯ ಪ್ರಶ್ನೆಗಳು ಯಾವ ಕಾವ್ಯದಿಂದ ಬಂದಿದೆ ಅಂತ ಹೇಗೆ ಅರ್ಥ ಮಾಡಿಕೊಳ್ಳುವಂಥದ್ದು ಅಂತ. ಯಾವಾಗ ನೀವು ಎಲ್ಲ ಕಾವ್ಯದ ಸಾರಾಂಶವನ್ನು ತಿಳ್ಕೊಂಡಿರ್ತೀರೋ ಆವಾಗ ನಿಮಗೆ ಅದನ್ನು ತಿಳ್ಕೊಳ್ಳಿಕ್ಕೆ ಏನೂ ಕಷ್ಟ ಇಲ್ಲ. ಸಾರಾಂಶ ಗೊತ್ತಿರಬೇಕು ನಿಮಗೆ. ಆ ಕಾವ್ಯದ ಒಳಗೆ ಏನಿದೆ ಎನ್ನುವಂಥ ವಿಚಾರ ಗೊತ್ತಿದ್ದರೆ ಮಾತ್ರ ನಿಮಗೆ ಆ ಕಾವ್ಯವನ್ನು ಯಾವ ಕಾವ್ಯದಿಂದ ಕೊಟ್ಟಿದ್ದಾರೆ ಅಂತ ಗೊತ್ತಾಗ್ತದೆ. ಇಲ್ಲ ಅಂತ ಆದರೆ ಹೇಗೆ ಗೊತ್ತಾಗ್ತದೆ ನೋಡಿ. ಈಗ ಭರತ ಬಾಹುಬಲಿ ಪ್ರಸಂಗದಿಂದ ಸಂದರ್ಭ ಕೊಟ್ಟಿದ್ದಾರೆ ಅಂತ ಹೇಳ್ಕೊಳ್ಳಿ. ಅಲ್ಲಿ ಅಣ್ಣ ಮತ್ತು ತಮ್ಮರು ಮಾಡುವಂತಹ ಜಗಳ. ಇಲ್ಲಿ ಭರತ ಬಾಹುಬಲಿ ಅಣ್ಣನ ಜೊತೆಯಲ್ಲಿ ಯುದ್ಧಕ್ಕೆ ನಿಲ್ತಾನೆ. ಆದರೆ ಭರತ ಅವನಿಗೆ ಬುದ್ಧಿವಾದವನ್ನು ಹೇಳ್ತಾನೆ, ನೋಡು, ನಾವು ಜೈನ ಧರ್ಮದಲ್ಲಿದ್ದುಕೊಂಡು ಅಣ್ಣ ತಮ್ಮಂದಿರು ಜಗಳ ಮಾಡುವುದು ಸರಿಯಲ್ಲ, ಈ ರಾಜ್ಯವನ್ನೆಲ್ಲ ನೀನೇ ಇಟ್ಟುಕೋ, ಯಾಕೆ ಯುದ್ಧ ಮಾಡಬೇಕು, ನಿನ್ನ ಮೇಲೆ ಯುದ್ಧವನ್ನು ಮಾಡುವಂಥದ್ದು, ನನ್ನ ಮೇಲೆ ಯುದ್ಧ ಮಾಡುವಂಥದ್ದು ದ್ವೇಷ ಏನಾದರೂ ಏನು, ದ್ವೇಷ ಯಾಕೆ ನಮಗೆ? ಈ ರಾಜ್ಯ ಬೇಕಾದರೆ ನೀನೇ ಆಳು, ಸಂಪೂರ್ಣ ರಾಜ್ಯ ನಿನಗೆ ನಾನು ಬಿಟ್ಟು ಕೊಡ್ತೇನೆ, ನಾನು ದೂರದಲ್ಲಿ ನಿಂತು ನೋಡ್ತೇನೆ ನಿನ್ನ ರಾಜ್ಯಭಾರವನ್ನು, ಅದು ಬಿಟ್ಟು ಯಾಕೆ ನಾವು ಯುದ್ಧ ಮಾಡಬೇಕು ಅಂತ ಹೇಳಿ ತುಂಬಾ ಹೇಳಿದಾಗ ಬಾಹುಬಲಿಗೆ ಒಂದು ಮನಪರಿವರ್ತನೆ ಆಗ್ತದೆ. ಅವನು ಎಲ್ಲವನ್ನು ಬಿಟ್ಟು, ಎಲ್ಲ ಬಿಟ್ಟು ಹೋಗುವಂಥದ್ದು ಭರತ ಮತ್ತು ಬಾಹುಬಲಿ ಪ್ರಸಂಗದಲ್ಲಿ. ಈ ಒಂದು ಸಾರಾಂಶ ನಿಮಗೆ ಗೊತ್ತಿದೆ ಅಂತಾದರೆ ಅವರು ಕೊಟ್ಟಿರುವಂಥ ಸಾಲುಗಳು ನಿಮಗೆ ನೋಡಿದ ತಕ್ಷಣ ಗೊತ್ತಾಗ್ತದೆ, ಇದು ಭರತ ಬಾಹುಬಲಿ ಪ್ರಸಂಗ ಪ್ರಾಚೀನ ಕನ್ನಡ ಕಾವ್ಯದಿಂದ ಆರಿಸಿಕೊಳ್ಳಲಾಗಿದೆ. ಭರತ ಬಾಹುಬಲಿ ಪ್ರಸಂಗವನ್ನು ಬರೆದವರು ರತ್ನಾಕರ ವರ್ಣಿ ಎನ್ನುವಂಥದ್ದು ಆರಾಮದಲ್ಲಿ ಗೊತ್ತಾಗ್ತದೆ. ಅದರಿಂದ ಸಾರಾಂಶವನ್ನು ತಿಳ್ಕೊಳ್ಳುವಂಥದ್ದು ತುಂಬಾ ಮುಖ್ಯ ಆಗಿರ್ತದೆ. ಆದ್ದರಿಂದ ನಾನು ಹೇಳುವಂಥದ್ದು, ಕನ್ನಡ ಪರೀಕ್ಷೆ ಅಂತ ಭಯ ಬೇಡ, ಆರಾಮದಲ್ಲಿ ಹೋಗಿ ಬರೀರಿ. ನೀವು ಕೇಳಿರುವಂತಹ ವಿಡಿಯೋಗಳು, ನಾನು ಹಾಕಿರುವಂಥ ವಿಡಿಯೋವನ್ನು ಒಮ್ಮೆ ಕೇಳಿಕೊಂಡ್ರೆ ಖಂಡಿತವಾಗಿಯೂ ಕೂಡ ಪ್ರತಿಯೊಬ್ಬರೂ ಕೂಡ ಪಾಸ್ ಆಗ್ತೀರಾ, ಏನು ಕೂಡ ಚಿಂತೆ ಇಲ್ಲ. ಸರಿಯಾಗಿ ಕೇಳಿಕೊಳ್ಳಿ, ನಂತರ ಹೋಗಿ ಬರೀರಿ, ಎಲ್ಲ ಕೂಡ ಉತ್ತರಗಳು ನೆನಪಾಗ್ತದೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.